ರಾಜ ಮಲಗಿದ ಸುಪ್ಪತ್ತಿಗೆಯಲ್ಲಿ ನಿದ್ದೆಗೆ ಏಕೆ ಸಿಟ್ಟು? ರಂಕ ಮಲಗಿದ ಗುಡಿಸಿಲಿನಲ್ಲಿ ಹೊಟ್ಟೆಗೆ ಇಲ್ಲದೆ ಹಿಟ್ಟು. ಚಿಂತೆ ನೆಮ್ಮದಿಗಳು ತಿಳಿಸಲಾರವು ತಮ್ಮ ಒಳಗುಟ್ಟು. ಸುಪ್ಪತ್ತಿಗೆಯಿಂದ ಕೆಳ ಜಿಗಿದ ನಿದ್ದೆಗೆ ಇಲ್ಲ ಬುದ್ಧಿ ಒಟ್ಟು.
ರಾಜ ಮಲಗಿದ ಸುಪ್ಪತ್ತಿಗೆಯಲ್ಲಿ ಅಂದರೆ ಬಹು ಮಹಡಿಗಳ ಮೇಲೆ ಇರುವ ಅತ್ಯಂತ ವಿಶಾಲವಾದ ಮತ್ತು ಮೃದು ಸುಗಂಧಿತ ವಿವಿಧ ಪ್ರಕಾರಗಳ ಹೂಗಳನ್ನು ಹಾಸಿರುವ ಹಂಸತೂಲಿಕಾ ಶಯ್ಯೆಯಲ್ಲಿ ಮಲಗಿದ ರಾಜ. ಆದರೆ ಮಗ್ಗಲುಗಳನ್ನು ಆ ಕಡೆ ಈ ಕಡೆ ಎಷ್ಟೇ ಬದಲಾಯಿಸಿದರೂ ಕೂಡ ರಾತ್ರಿ ಕಳೆಯೈತೇ ಹೊರತು ನಿದ್ದೆ ಮಾತ್ರ ಬರುತ್ತಿಲ್ಲ, ಬರಲಿಲ್ಲ. ನಿದ್ದೆಗೆ ಏಕೆ ಸಿಟ್ಟು? ಅದೇ ಅವನ ಮಹಲಿನ ಕೆಳಗಡೆ ಒಂದು ಸಣ್ಣ ಗುಡಿಸಲಿತ್ತು. ಅಂದರೆ ರಂಕ ಅಂದರೆ ಅತಿ ಕಡು ಬಡವ, ಹೊಟ್ಟೆಗೆ ಹಿಟ್ಟಿಲ್ಲದೆ ಅಂದರೆ ಊಟನೂ ಇಲ್ಲದೆ ಗುಡಿಸಲಿನಲ್ಲಿ ಹಾಯಾಗಿ ಮಲಗಿ ನಿದ್ರಿಸುತ್ತಾ ಇದ್ದಾನೆ. ರಾಜನ ರಾಜಕೀಯ ಜವಾಬ್ದಾರಿ, ಕರ್ತವ್ಯ, ಅನ್ಯ ರಾಜರ ಆಕ್ರಮಣ ಭಯ, ಶಾರೀರಿಕ ರೋಗ, ಮಾನಸಿಕ ಚಿಂತೆ ಇವು ಮತ್ತು ಈ ಕಡು ಬಡತನದಲ್ಲೂ ಬಡವನ ನೆಮ್ಮದಿ ಅನ್ನುವಂತಹ, ಅಂದರೆ ಈ ಬಡವ ಕಡು ಬಡತನದಲ್ಲೂ ಕೂಡ ನೆಮ್ಮದಿ ಅನ್ನುವಂಥ ಒಂದು ವರವನ್ನು ಪಡೆದು ಬಿಟ್ಟ. ಹ್ಮ್ ಚಿಂತೆ ನೆಮ್ಮದಿಗಳು ತಮ್ಮ ತಮ್ಮೊಳಗಿನ ಅತ್ಯಂತ ನಿಗೂಢ ರಹಸ್ಯ ಕೇಂದ್ರಗಳಿವೆ. ಅವು ಸುಲಭ ಸರಳವಾಗಿ ತಮ್ಮ ಗುಟ್ಟನ್ನು ಬಿಟ್ಟುಕೊಡುವುದಿಲ್ಲ. ಸೂಕ್ಷ್ಮಜ್ಞಾನಿಗಳೇ ಇವುಗಳ ರಹಸ್ಯ ತಿಳಿಯಬಹುದು. ಒಟ್ಟಿನಲ್ಲಿ ಇಷ್ಟೇ ಹೇಳಬೇಕು ಅಂತಂದರೆ, ಒಟ್ಟಿನಲ್ಲಿ ಹೇಳೋದಾದರೆ ರಾಜನ ಸುಪ್ಪತ್ತಿಗೆಯಿಂದ ಕೆಳಗೆ ಜಿಗಿದ ಅಂದರೆ ಹಾರಿದ, ಅಂದರೆ ಗುಡಿಸಲಿಗೆ ಹಾರಿದ ಕೆಳಗಡೆ, ಅಂದರೆ ಮೇಲಿನಿಂದ ಕೆಳಗಡೆ ಹಾರಿದ, ನಿದ್ದೆಗೆ ಬುದ್ಧಿಯೇ ಇಲ್ಲ ಒಟ್ಟು.